ಇನ್ನು ದೆಹಲಿಯಲ್ಲಿ ಮೋದಿ ಭೇಟಿ ಮಾಡಲಿರುವಂತಹ ಸಿಎಂ ಸಿದ್ದರಾಮಯ್ಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಲಿದ್ದಾರೆ ಸಿದ್ದರಾಮಯ್ಯ. ಸೊ ನಿನ್ನೆ ರಾತ್ರಿಯೇ ದೆಹಲಿಗೆ ತೆರಳಿರುವಂತಹ ಸಿದ್ದರಾಮಯ್ಯ karnataka ದ ಸದ್ಯದ ಪರಿಸ್ಥಿತಿ, ಬರಗಾಲ ಇದೆಲ್ಲದರ ಬಗ್ಗೆ ಕೂಡ ಮಾತನಾಡುವ ನಿರೀಕ್ಷೆಯಲ್ಲಿದ್ದಾರೆ. ಸಂಸತ್ ಭವನದಲ್ಲಿ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಲಿದ್ದಾರೆ ಸಿಎಂ. ನಿನ್ನೆ ರಾತ್ರಿಯೇ ದೆಹಲಿಗೆ ತೆರಳಿರುವಂತಹ ಸಿಎಂ ಸಿದ್ದರಾಮಯ್ಯ ಬರಗಾಲ ಮತ್ತು ಬರ ಪರಿಹಾರ ಎಷ್ಟೆಲ್ಲ ನಷ್ಟ ಆಗಿದೆ ರಾಜ್ಯಕ್ಕೆ, ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಈಗ ದೆಹಲಿ ತಲುಪಿದ್ದಾರೆ. ಬರಗಾಲ ಸಂಬಂಧ ಪ್ರಧಾನಿ ಬಳಿ ಚರ್ಚೆ ಮಾಡಲಿದ್ದಾರೆ ಸಿದ್ದರಾಮಯ್ಯ. ರಾಜ್ಯದಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕುಗಳನ್ನು ಬರಪೀಡಿತ ಎಂದು ಘೋಷಣೆ ಮಾಡಲಾಗಿದೆ. ಈ ಬಾರಿ ತೀವ್ರ ಬರಗಾಲದಿಂದ ಮೂವತ್ಮೂರು ಸಾವಿರದ ಏಳ್ನೂರು ಕೋಟಿಯಷ್ಟು ನಷ್ಟ ಆಗಿದೆ ಅಂತ ಆ ಒಂದು ರಿಪೋರ್ಟ್ ಜೊತೆಗೆ ಚರ್ಚೆ ಮಾಡೋಕೆ ಹೊರಟಿದ್ದಾರೆ. ರಾಜ್ಯದಲ್ಲಿ ಬರದ ಬಗ್ಗೆ ಅಧ್ಯಯನ ಮಾಡಿತ್ತು ಕೇಂದ್ರದ ತಂಡ ಕೂಡ, ಕೇಂದ್ರದ ಟೀಮ್ ಕೂಡ ಬಂದು ಬೇರೆ ಬೇರೆ ಹಳ್ಳಿಗಳಿಗೆ ಭೇಟಿ ನೀಡಿತ್ತು. ಸೊ ಕೇಂದ್ರದ ತಂಡ ಅಧ್ಯಯನ ಮಾಡಿರೋ ಪ್ರಕಾರ ಪರಿಹಾರವನ್ನು ಕೇಳಿದ ಸರ್ಕಾರ ಹದಿನೇಳು ಸಾವಿರದ ಒಂಬೈನೂರು ಕೋಟಿ ಪರಿಹಾರವನ್ನು ರಾಜ್ಯ ಸರ್ಕಾರ ಕೇಳಿದೆ. ಆದರೆ ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂತ ಈವರೆಗೆ ಸಿಎಂಗೆ ಪ್ರಧಾನಿ ಮೋದಿ ಅವರ ಭೇಟಿಗೆ ಅವಕಾಶ ನೀಡಿರಲಿಲ್ಲ. ಇಂದು ಮೋದಿ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ ಸಿದ್ದರಾಮಯ್ಯ.
ಒಂದು ಕಡೆಗೆ ಪ್ರಧಾನಿಯವರ ಭೇಟಿ, ಇನ್ನೊಂದು ಕಡೆಗೆ I N D A ಮೈತ್ರಿಕೂಟದ ಸಭೆ ಕೂಡ ಇದೆ. ಸೊ ಅದರಲ್ಲೂ ಕೂಡ ಅವರು ಪಾಲ್ಗೊಳ್ತಾರೆ. ಡಿಸೆಂಬರ್ ಇಪ್ಪತ್ತೊಂದರಂದು ದೆಹಲಿಯಲ್ಲಿ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ. ಇದರಲ್ಲೂ ಕೂಡ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಸೋಲಿನ ಬಗ್ಗೆ ಆತ್ಮಾವಲೋಕನ ನಡೆಯುತ್ತೆ. ಯಾಕೆ ಸೋತ್ವಿ, ಏನು ಎತ್ತ ಅಂತ. ಇನ್ನು ಮುಂದಿನ ಚುನಾವಣೆಗಳಲ್ಲಿ, ಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವ ಬಗೆ ಹೇಗೆ, ಯಾವ್ಯಾವ ರೀತಿ ಮೈತ್ರಿಕೂಟಗಳ ಜೊತೆಗೆ ಸೀಟು ಹಂಚಿಕೆ ಮಾಡ್ಕೋಬೇಕು, ಪ್ರಚಾರದ ಕಾರ್ಯತಂತ್ರಗಳನ್ನು ಯಾವ ರೀತಿ ಬದಲಾಯಿಸಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ಸಭೆ ಆಗುತ್ತೆ. ಒಂದು ಲೆಕ್ಕದಲ್ಲಿ ಆತ್ಮಾವಲೋಕನದ ಸಭೆ.
ಸಿಎಂ ಸಿದ್ದರಾಮಯ್ಯ ಮೋದಿ ಅವರನ್ನ ಭೇಟಿಯಾಗೋಕೆ ಹೊರಟಿದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ನ ಕಾರ್ಯಕಾರಿಣಿ ಸಭೆ ಕೂಡ ಇದೆ. ಎರಡು ವಿಚಾರ ದೆಹಲಿಯಲ್ಲಿ ಬಹಳ ಪ್ರಮುಖವಾಗಿರುವಂಥದ್ದು. ಸೊ ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಮೋದ್ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಮೋದ್, ಒಂದ್ ಕಡೆ ಬರ ಪರಿಹಾರ ಕೇಂದ್ರದ ಕಡೆಯಿಂದ ಬಂದಿಲ್ಲ ಅನ್ನೋದು ಒಂದು, ಇನ್ನೊಂದು ಕಡೆ ಮೂರು ರಾಜ್ಯಗಳಲ್ಲಾಗಿರುವಂತಹ ಸೋಲೇನಿದೆ ಅದರ ಆತ್ಮಾವಲೋಕನ ಜೊತೆಗೆ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋದ್ರ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ಅನೌನ್ಸ್ಮೆಂಟ್ ಆಗ್ಬೋದು I N D I A ಕಡೆಯಿಂದ ಅಂತ. ಸೊ ಏನೇನಾಗ್ತಿದೆ ದೆಹಲಿಯಲ್ಲಿ, ಅಪ್ಡೇಟ್ ಏನಿದೆ ಪ್ರಮೋದ್?
ಅವಿನಾಶ್, ಇವತ್ತು ದೆಹಲಿಯಲ್ಲಿ karnataka ಕ್ಕೆ ಸಂಬಂಧಪಟ್ಟಂತ ಜೊತೆಗೆ ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟಂತ ಹಲವಾರು ಮಹತ್ವದ ಘಟನೆಗಳು ನಡೀತಾ ಇದೆ. ಅದರಲ್ಲೂ ಎರಡು ಭಾಗ ಇದೆ. ಒಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಆಗ್ತಾ ಇರೋದು. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಇಬ್ಬರ ನಾಯಕರ ನಡುವೆ ಚರ್ಚೆ ಆಗುವಂತ ಸಾಧ್ಯತೆ ಇದೆ. karnataka ದ ವಿಚಾರಕ್ಕೆ ಹೇಳೋದಾದ್ರೆ ಈಗಾಗಲೇ ಸುಮಾರು ಇನ್ನೂರ ಇಪ್ಪತ್ಮೂರು ತಾಲೂಕುಗಳಲ್ಲಿ ಬರ ಘೋಷಣೆಯನ್ನ ಮಾಡಲಾಗಿದೆ. ಬರದ ಪರಿಸ್ಥಿತಿ ಕೂಡ ಉಲ್ಬಣವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಮೂವತ್ಮೂರು ಸಾವಿರ ಕೋಟಿಯಷ್ಟು ಒಂದು ಎಸ್ಟಿಮೇಷನ್ಸ್ ಅನ್ನ ಮಾಡಲಾಗಿದೆ. ಆದರೆ ಕೇಂದ್ರ ಮತ್ತು ರಾಜ್ಯದ ಎಸ್ಟಿಮೇಷನ್ಸ್ ಯಾವಾಗಲೂ ಕೂಡ ಸಾಕಷ್ಟು ವ್ಯತ್ಯಯವಾಗಿರುತ್ತೆ. ಯಾಕೆಂದ್ರೆ ಸಹಜವಾಗಿ ರಾಜ್ಯ ಸರ್ಕಾರ ಕೇಳುವಂತಹ ಸಂದರ್ಭದಲ್ಲಿ ತುಂಬಾ ಮೈಕ್ರೋ ಲೆವೆಲ್ ಅಲ್ಲಿ ತುಂಬಾ ಮೈನ್ಯೂಟ್ ಆಗಿ ಸಾಕಷ್ಟು ಅಧ್ಯಯನ ಮಾಡಿ ಹೆಚ್ಚಿನ ಅನುದಾನವನ್ನು ಸಹಜವಾಗಿ ಕೇಳುತ್ತೆ, ಹೆಚ್ಚಿನ ಪರಿಹಾರವನ್ನು ಸಹಜವಾಗಿ ಕೇಳುತ್ತೆ. ಈ ಬರದ ವಿಚಾರ ಅತ್ಯಂತ ವಿಸ್ತೃತವಾಗಿ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಇದ್ರ ಜೊತೆ ಜೊತೆಗೆ ಈಗಾಗಲೇ ರಾಜ್ಯಕ್ಕೆ ಬಾಕಿ ಇರುವಂತಹ ಅನುದಾನ, ಅಂದ್ರೆ ಹಿಂದಿನ ಸರ್ಕಾರಗಳಿಂದಲೂ ಕೂಡ ಹಿಂದಿನ ಅವಧಿಗಳಿಂದಲೂ ಕೂಡ ಸಾಕಷ್ಟು ಅನುದಾನಗಳು ಬಾಕಿ ಇದೆ. ಸುಮಾರು ಹದಿನೇಳರಿಂದ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಇನ್ನು ಕಾಲ ಕಾಲಕ್ಕೆ ಏನು ಬರಬೇಕಾಗಿತ್ತು ಆ ಹಣ ಬಂದಿಲ್ಲ. ಹೀಗಾಗಿ ಅದರ ಹಣದ ಪ್ರಮಾಣವನ್ನು ಕೇಳುವಂತ ನಿರೀಕ್ಷೆ ಕೂಡ ಇದೆ. ಇದರ ಜೊತೆಗೆ ಈಗಾಗಲೇ ಭದ್ರಾ ಸೇರಿದಂತೆ ಬೇರೆ ಬೇರೆ ಇರಿಗೇಷನ್ ಯೋಜನೆಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಜಿ ಎಸ್ ಟಿ ಬಗ್ಗೆ ಕೂಡ ಚರ್ಚೆ ಮಾಡಬೇಕಾಗತ್ತೆ. ಜಿ ಇದನ್ನ ನಾನು ಪ್ರಧಾನಮಂತ್ರಿಗಳ ಜೊತೆ ಮಾತಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಹಿಂದೆ ಮುಖ್ಯಮಂತ್ರಿಗಳು ಹೇಳಿದ್ರು. ಜಿ ಎಸ್ ಟಿ ವಿಚಾರವಾಗಿ ರಾಜ್ಯದ ಪಾಲೇನಿದೆ ಅದು ಸರಿಯಾದ ಸೂಕ್ತ ಸಮಯಕ್ಕೆ ಲಭ್ಯವಾಗ್ತಾ ಇಲ್ಲ. ಜೊತೆಗೆ ನಾವೀಗ ಸರಾಸರಿಯನ್ನು ತೆಗೆದುಕೊಂಡ್ರೆ karnataka ದಿಂದ ಒಂದು ರೂಪಾಯಿ ಕೊಟ್ಟರೆ ಕೇವಲ ನಲವತ್ತೇಳು ಪೈಸೆ ಮಾತ್ರ ವಾಪಸ್ ಬರ್ತಾ ಇದೆ. ಈ ರೀತಿಯಾದಂಥ ಒಂದು ಅಂದಾಜು ಅಂದ್ರೆ ಲೆಕ್ಕಾಚಾರ karnataka ಸರ್ಕಾರದ ಬಳಿ ಇದೆ. karnataka ಸರ್ಕಾರ ಹಾಗೂ ಸಿದ್ದರಾಮಯ್ಯನವರು ಕೂಡ ಮೊದಲಿಂದಲೂ ಕೂಡ ಇದೇ ಮಾತನ್ನ ಹೇಳಿದ್ರು. ಹೀಗಾಗಿ ನಮಗೆ ಬಾಕಿ ಹಣ ಏನು ಬರಬೇಕಾಗತ್ತೆ ಆ ಹಣವನ್ನು ಬೇಗ ಶೀಘ್ರವಾಗಿ ಸೂಕ್ತ ಸಮಯದಲ್ಲಿ ಕೊಡಿ ಅನ್ನುವಂಥ ಒಂದು ಮನವಿಯನ್ನು ರಾಜ್ಯ ಸರ್ಕಾರ ಪ್ರಧಾನಮಂತ್ರಿ ಮುಂದೆ ಇಡ್ಬೋದು ಅನ್ನೋದು ಒಂದು ವಿಚಾರ.
Okay
ಇದೆಲ್ಲವೂ ಕೂಡ ಪ್ರಧಾನಮಂತ್ರಿ ಮತ್ತು ಮುಖ್ಯಮಂತ್ರಿ ನಡುವಿನ ಚರ್ಚೆಯ ಪ್ರಮುಖ ವಿಚಾರಗಳಾದ್ರೆ, ಇನ್ನು ರಾಜಕೀಯದ ಹತ್ರ ಮಾತಾಡೋದಾದ್ರೆ ಅವಿನಾಶ್, ರಾಜಕೀಯವಾಗಿ ಇಂಡಿಯಾ ಒಕ್ಕೂಟ ಏನಿದೆ ಅದರ ಸಭೆ ನಡೀತಾ ಇದೆ. ಎಲ್ಲೋ ಒಂದ್ ಕಡೆಗೆ ಪಂಚರಾಜ್ಯ ಚುನಾವಣೆಗಳ ಬಳಿಕ ಅವರ ಫಾರ್ಮುಲಾ ಏನಿದೆ ಉಲ್ಟಾ ಪುಲ್ಟಾ ಖಂಡಿತವಾಗ್ಲೂ ಆಗಿದೆ, ಲೆಕ್ಕಾಚಾರ ತಲೆಕೆಳಗಾಗಿದೆ. ಹೀಗಾಗಿ ಮುಂದೆ ಹೇಗೆ ಸ್ಟ್ರಾಟಜಿ ಮಾಡಬೇಕು ಅನ್ನೋದು ಕೂಡ ಒಂದು ಚರ್ಚೆ ಆಗುತ್ತೆ.
okay
ಎಲ್ಲೋ ಸಭೆ ಆರಂಭಕ್ಕೂ ಮುನ್ನವೇ ಪ್ರಧಾನಿ ಅಭ್ಯರ್ಥಿ ವಿಚಾರವಾಗಿ ಈಗಾಗಲೇ ಮೈತ್ರಿ ಪಕ್ಷಗಳು, ಮಿತ್ರ ಪಕ್ಷಗಳು ಎಲ್ಲರೂ ಕೂಡ ಹೊಡೆದಾಟ ಮಾಡ್ತವೆ. ಎಲ್ಲೋ ಒಂದ್ ಕಡೆಗೆ ಆರೋಪ ಪ್ರತ್ಯಾರೋಪ ಶುರುವಾಗಿದೆ. ಆರಂಭಕ್ಕಿಂತ ಮೊದಲೇ ಜಗಳ ಶುರುವಾಗ್ತಾ ಇರೋದು ಒಳ್ಳೆ ವಾತಾವರಣ ಖಂಡಿತವಾಗ್ಲೂ ಅಲ್ಲ. ಹೀಗಾಗಿ ಅದನ್ನ ಯಾವ ರೀತಿ ಸಾರ್ಟ್ ಔಟ್ ಮಾಡಬೇಕು ಅನ್ನೋದು ಒಂದು ವಿಚಾರ. ಜೊತೆಗೆ ಈ ಒಂದು ಒಕ್ಕೂಟದ ನೇತೃತ್ವವನ್ನ, ನಾಯಕತ್ವವನ್ನ ಕಾಂಗ್ರೆಸ್ ತುಂಬಾ ಗಟ್ಟಿಯಾಗಿ ಹಿಡ್ಕೋಬೇಕು ಅನ್ನುವಂಥ ಪ್ರಯತ್ನ ಮಾಡ್ತು. ಆದ್ರೆ ಈಗ ಮೂರು ರಾಜ್ಯಗಳಲ್ಲಿ ಬಂದಂಥ ಫಲಿತಾಂಶ ಏನಿದೆ ಅದರ ನಾಯಕತ್ವದ ಹೊಣೆಗಾರಿಕೆ ಅಥವಾ ನಾಯಕತ್ವವನ್ನು ಹಿಡುವಂಥ ಪದ್ಧತಿಗೆ ಅಥವಾ ಆ ಶಕ್ತಿಯನ್ನು ಸ್ವಲ್ಪ ಕುಂದಿಸ್ಬೋದು.
okay
ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಈಗ ನೆಗೋಷಿಯೇಷನ್ ಮಾಡೋದಕ್ಕೆ ಅಥವಾ ಬಾರ್ಗೇನಿಂಗ್ ಮಾಡೋದಕ್ಕೆ ಸೀಟ್ ಹಂಚಿಕೆಯಲ್ಲಿ ಕಷ್ಟ ಆಗ್ಬೋದು. ಹೀಗಾಗಿ ಇದೆಲ್ಲವೂ ಕೂಡ ಇದೆ, ಏನಾಗುತ್ತೆ ಅಂತ ನೋಡ್ಬೇಕಾಗತ್ತೆ.
yes yes ಧನ್ಯವಾದ ಪ್ರಮೋದ್ ಮಾಹಿತಿಗಾಗಿ.